7 ನಿಗಮ ಮಂಡಳಿಗೆ ಬೀಳುತ್ತಾ ಬೀಗ ಅನ್ನೋ ಪ್ರಶ್ನೆ, 9 ನಿಗಮ ಮಂಡಳಿಗೆ ಸ್ವಾಯತ್ತತೆ ಕ್ಲೋಸ್ ಆಗುತ್ತಾ ಅನ್ನೋ ಅನುಮಾನ, ಇವೆರಡೂ ಈಗ ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗ್ತಿದೆ. ಯಾಕೆ ಕ್ಲೋಸ್ ಆಗತ್ತೆ, ಏನ್ ಸಮಸ್ಯೆ? ಇದನ್ನ ನೋಡೋದಾದ್ರೆ ಆಡಳಿತ ಸುಧಾರಣಾ ಆಯೋಗದಿಂದ ಸರ್ಕಾರಕ್ಕೆ ಈ ಥರದೊಂದು ಶಿಫಾರಸು ಬಂದಿದೆಯಂತೆ. ಆಯೋಗದ ಶಿಫಾರಸು ಜಾರಿಗೆ ತರುತ್ತಾ ಈಗ ಸರ್ಕಾರ ಅನ್ನೋದು ಇರೋ ಪ್ರಶ್ನೆ. ಏನ್ ಶಿಫಾರಸು ಬಂದಿದೆ, ಅವ್ರಿಗೇನು ಹೇಳ್ತಿದ್ದಾರೆ ಅಂತಂದ್ರೆ, ನಷ್ಟ, ಜನರಿಗೆ ಉಪಯೋಗವೇ ಇಲ್ಲದಂತ ಕೆಲವು ನಿಗಮಗಳಿದು. ಸೊ ಈ ನಿಗಮಗಳ ಅವಶ್ಯಕತೆ ಇಲ್ಲ ಅನ್ನೋದು ಇವ್ರು ಹೇಳ್ತಾ ಇರೋದು. ಸುಮ್ಮನೆ ನಷ್ಟ ಆಗ್ತಿದೆ, ಜನರಿಗೂ ಉಪಯೋಗ ಅನ್ನೋದಿಲ್ಲ, ಯಾಕೆ ಬೇಕು ಈ ನಿಗಮ ಅನ್ನೋದು ಅವ್ರ ಪ್ರಶ್ನೆ. ಸುಮ್ಮನೆ ಸಾರ್ವಜನಿಕರ ತೆರಿಗೆ ನಷ್ಟ ಅಂತ ವರದಿ ನೀಡಿದ್ದಾರೆ. ಹಾಗಾಗಿ 7 ನಿಗಮ ಮಂಡಳಿ ಮುಚ್ಚೋದಕ್ಕೆ ಸರ್ಕಾರಕ್ಕೆ ಶಿಫಾರಸನ್ನ ನೀಡಿರೋದು. ಅದರ ಜೊತೆಗೆ 9 ಮಂಡಳಿಯನ್ನ ಈ ಬೇರೆ ನಿಗಮಗಳ ಜೊತೆಗೆ ವಿನಿಯೋಗಕ್ಕೆ ಶಿಫಾರಸನ್ನ ಮಾಡಿದ್ದಾರೆ. ಇನ್ನುಳಿದ 9 ಮಂಡಳಿಗೇನಿದೆ ಅದನ್ನು ನಾವು ಆರಾಮ್ಸೆ ಬೇರೆ ನಿಗಮಗಳ ಜೊತೆಗೆ ವಿನಿಯೋಗ ಮಾಡಬಹುದು ಅನ್ನೋದನ್ನು ಶಿಫಾರಸು ಮಾಡಿದ್ದಾರೆ. ಅಲ್ಲಿಗೆ ಅದು ಸ್ವಾಯತ್ತತೆಯನ್ನು ಕಳ್ಕೊಳ್ಳುತ್ತೆ. ಬೇರೆ ನಿಗಮ ಜೊತೆಗೆ ಎಲ್ಲಾದರೂ ವಿನಿಯೋಗ ಆಯಿತು ಅಂತಂದರೆ ಅದರ ಸ್ವಾಯತ್ತತೆಯನ್ನು ಕಳ್ಕೊಳ್ಳುತ್ತೆ. ಸೊ ದೇಶಪಾಂಡೆ ಅಧ್ಯಕ್ಷತೆಗೆ ಸುಧಾರಣಾ ಆಯೋಗದಿಂದ ಈ ಥರದೊಂದು ಶಿಫಾರಸು ಮಾಡಿದ್ದಾರೆ. ನೋಡಿ, ಇದ್ರ ಬಗ್ಗೆ ಚಿಂತನೆ ಮಾಡಿ, ಇದರ ಅವಶ್ಯಕತೆಗೆ ಇಲ್ಲ, ಇದರಿಂದ ನಷ್ಟನೇ ಹೆಚ್ಚು, ಉಪಯೋಗಕ್ಕಂತೂ ಬರ್ತಾ ಇಲ್ಲ ಅಂತ. ಸೊ ಹಾಗಾಗಿ ಶೀಘ್ರದಲ್ಲೇ ಈ ಬಗ್ಗೆ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಂಥ ಹಿನ್ನೆಲೆಯಲ್ಲಿ ಸರ್ಕಾರ ಈಗೇನು ಶಿಫಾರಸು ಮಾಡಿದೆಯೋ ಆಯೋಗ ಅದನ್ನ ನಿರ್ಧಾರವಾಗಿ ಪ್ರಕಟಿಸುತ್ತಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಹಾಗಿದ್ರೆ ಯಾವ್ಯಾವ ನಿಗಮ ಮಂಡಳಿಗೆ ಬೀಗ ಬೀಳ್ಬಹುದು, ಯಾವ್ದ್ರ ಬಗ್ಗೆ ಇವರು ವರದಿ ಕೊಟ್ಟಿದ್ದಾರೆ, ಇದರಿಂದ ಉಪಯೋಗವೇ ಇಲ್ಲ, ಇದರಿಂದ ನಷ್ಟನೇ ಜಾಸ್ತಿ, ಸುಮ್ಮನೆ ಯಾಕೆ ಬೇಕು ಅಂತ ಹೇಳಿರುವಂತ ನಿಗಮ ಮಂಡಳಿಗಳು ಯಾವುವು ಅಂತ ನೋಡೋದಾದ್ರೆ, ರಾಜ್ಯ ಸಮಾಜ ಕಲ್ಯಾಣ ಮಂಡಳಿ, ಇದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಇದರ ಅವಶ್ಯಕತೆಗೇನಿಲ್ಲ, ಇದರಿಂದ ಉಪಯೋಗ ಅನ್ನೋದು ಏನೂ ಇಲ್ಲ, ಜನರಿಗೆ ಉಪಯೋಗ ಅನ್ನೋದಾಗ್ತಿಲ್ಲ ಅಂತ. ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ಇದ್ರ ಅವಶ್ಯಕತೆನೂ ಇಲ್ಲ ಅಂತ ಹೇಳಿದ್ದಾರೆ. ಸಹಕಾರಿ ಕೋಳಿ ಸಾಕಾಣಿಕೆ ಒಕ್ಕೂಟ, ಕರ್ನಾಟಕ ಪಲ್ಸ್ ವುಡ್ ಲಿಮಿಟೆಡ್, ರಾಜ್ಯ agro corn product limited, Mysuru lamps works limited, agro industrial corporation limited, ಇದಿಷ್ಟು ಬೇಡ, ಮುಚ್ಚಾಕ್ಬಿಡೋಣ, ಮುಚ್ಚೇ ಬಿಡೋಣ, ಇದ್ರ ನೆಸೆಸಿಟಿಯೇ ಇಲ್ಲ, ಸುಮ್ಮನೆ ಹೆಸರಿಗೆ ಮಾತ್ರ ಇದೆ, ನಾಮಕಾವಸ್ಥೆಗೆ ಮಾತ್ರ ಇದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ವರದಿಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಸಾಧಕ ಬಾಧಕಗಳೆಲ್ಲ ನೋಡಿ ಚರ್ಚೆ ಮಾಡಿ ಇದು ಕೇವಲ ನಾಮಕಾವಸ್ಥೆಗೆ ಮಾತ್ರ ಇದೆ, ಯಾಕೆ ಬೇಕು ಅಂತ ಹೇಳಿ ವರದಿ ಕೊಟ್ಟಿರೋದು. ಸೊ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಏನು ಯೋಚನೆ ಮಾಡ್ಬೋದು, ಏನು ನಿರ್ಧಾರ ತೆಗೆದುಕೊಳ್ಬಹುದು ಅಂತ ಶಿವು?
ನಿತಿ, ರಾಜ್ಯದಲ್ಲಿ ಪ್ರಸಕ್ತ ಸುಮಾರು 133 ನಿಗಮ ಮಂಡಳಿಗಳಿವೆ.
34 ಪ್ರಾಧಿಕಾರಗಳು, ಬೋರ್ಡ್ಗಳಿದೆ. ಸೊ ಇದರಲ್ಲಿ ಬಹುತೇಕ ನಿಗಮ ಮಂಡಳಿಗಳು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ಸುಮ್ಮನೆ ಅನಪೇಕ್ಷಿತ ವೆಚ್ಚ ಆಗ್ತಾ ಇದೆ, ಸಾರ್ವಜನಿಕರ ತೆರಿಗೆ ಹಣ ದುಂದು ವೆಚ್ಚ ಆಗ್ತಾ ಇದೆ ಅನ್ನುವಂತಹ ಆರೋಪಗಳು ಹಿಂದೆ bjp ಸರ್ಕಾರದಲ್ಲೂ ಕೂಡ ಕೇಳಿ ಬಂದಿತ್ತು. ಆ ಸಂದರ್ಭದಲ್ಲಿ ಕೆಲವು ನಿಗಮ ಮಂಡಳಿಗಳನ್ನ ಬೇರೆ ನಿಗಮಗಳಿಗೆ ವಿಲೀನ ಮಾಡುವ ಮೂಲಕ ಅಲ್ಲಿ ಅಧಿಕಾರಿ ಸಿಬ್ಬಂದಿಗಳನ್ನ ಕಡಿತಗೊಳಿಸಬಹುದು, ಅದು ಸರ್ಕಾರಕ್ಕೂ ಕೂಡ ಹೊರೆ ಬೀಳುವಂತದ್ದು ತಪ್ಪತ್ತೆ, ಹೆಚ್ಚಿನ ಒಂದು ಆದಾಯ ಕೂಡ ಆ ಕಡೆ ಬರುತ್ತೆ, ಅದು ಉಳಿತಾಯ ಆಗತ್ತೆ ಅನ್ನುವಂತ ಚರ್ಚೆಗಳು ನಡೆದಿತ್ತು. ಆದ್ರೆ ಅಂತಿಮವಾಗಿ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಇದೀಗ RV Deshpande ಅವರ ನೇತೃತ್ವದ ಆಡಳಿತ ಸುಧಾರಣಾ ಆಯೋಗ ಮತ್ತೆ ಆ ನಿಗಮ ಮಂಡಳಿಗಳನ್ನ ಅನಪೇಕ್ಷಿತವಾಗಿ ಮುಂದುವರ್ಸೋದು ಸರಿಯಲ್ಲ, ಅವುಗಳಿಂದ ಪ್ರಯೋಜನ ಕೂಡ ಇಲ್ಲ. ಹಾಗಾಗಿ ಸುಮ್ಮನೆ ಸಾರ್ವಜನಿಕರ ತೆರಿಗೆ ಹಣ ಅದಕ್ಕೆ ಸ್ಯಾಲ್ರಿ ಇನ್ನಿತರೆ ವೆಚ್ಚಗಳಿಗೆ ವೆಚ್ಚ ಆಗ್ತಾ ಇದೆ. ಆ ಕಾರಣಕ್ಕೆ ಅವನ್ನ ಮುಚ್ಚಿ ಕೆಲವು ನಿಗಮಗಳನ್ನ ಬೇರೆ ನಿಗಮಗಳಿಗೆ ವಿನಿಯೋಗ ಮಾಡಿ, ಅಂದ್ರೆ ಒಟ್ಟಾಗಿ ಸೇರಿಸಿ ಅನ್ನುವಂತ ಒಂದು ವರದಿಯನ್ನ ಮುಖ್ಯಮಂತ್ರಿಗಳಿಗೆ ನಿನ್ನೆ ಕೊಟ್ಟಿದೆ. ಅದರಲ್ಲಿ ಈಗ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಮಂಡಳಿ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ಕರ್ನಾಟಕ ಸಹಕಾರಿ ಕೋಳಿ ಸಾಕಾಣಿಕೆ ಒಕ್ಕೂಟ, ಕರ್ನಾಟಕ ಪಲ್ಸ್ ಫುಡ್ ಲಿಮಿಟೆಡ್, ಕರ್ನಾಟಕ ರಾಜ್ಯ agro corn product limited, Mysuru lamps limited, Karnataka agro industries corporation 7 ಈ ನಿಗಮ ಮಂಡಳಿಗಳನ್ನ ಮುಚ್ಚಿ ಇದರಿಂದ ಪ್ರಯೋಜನ ಇಲ್ಲ ಅಂತೇಳಿ ವರದಿಯನ್ನ ನೀಡಲಾಗಿದೆ. ಹಾಗೆ 9 ನಿಗಮ ಮಂಡಳಿಗಳನ್ನ ಬೇರೆ ನಿಗಮಗಳಿಗೆ ನೀವು ಅದನ್ನ ವಿನಿಯೋಗ ಮಾಡಿ ಇದರಿಂದಲೂ ಕೂಡ ಸರ್ಕಾರಕ್ಕೆ ಉಳಿತಾಯ ಆಗತ್ತೆ ಅಂತ ವರದಿಯನ್ನ ಕೊಟ್ಟಿದೆ. ಅದರಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ತಡೆಗಟ್ಟುವ ಸೊಸೈಟಿ, ಕರ್ನಾಟಕ ರೇಷ್ಮೆ ಕೈಗಾರಿಕೆ ನಿಗಮ, ಆಹಾರ ಕರ್ನಾಟಕ ಲಿಮಿಟೆಡ್, ಹಾಗೆ Bengaluru suburban railway limited, Karnataka ಕೈಮಗ್ಗ ಅಭಿವೃದ್ಧಿ ನಿಗಮ, Mysuru chrome tanning company limited, ಗೇರು ಅಭಿವೃದ್ಧಿ ನಿಗಮ, ರಾಜ್ಯ ರೇಷ್ಮೆ ಸಂಶೋಧನೆ ಮತ್ತೆ ಅಭಿವೃದ್ಧಿ ಸಂಸ್ಥೆ, ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಇವುಗಳನ್ನ ಬೇರೆ ಈಗ ಆಲ್ಟರ್ನೇಟಿವ್ ಬೇರೆ ನಿಗಮ ಮತ್ತೆ ಇಲಾಖೆಗಳು ಈಗಾಗಲೇ ಇದೆ. ಸಮಾಜ ಕಲ್ಯಾಣ ಇಲಾಖೆಯಡಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆ, ಬಂಜಾರ ನಿಗಮ ಇದೆ. ಈ ನಿಗಮಗಳಡಿ ಸಮಾಜ ಕಲ್ಯಾಣ ನಿಗಮವನ್ನು ಕೂಡ ಒಳಗಡೆಗೆ ಸೇರಿಸಬಹುದು ಅನ್ನುವಂತ ವರದಿಯನ್ನ ಶಿಫಾರಸನ್ನ ಮಾಡಿದೆ. ಈ ಸುಮ್ಮನೆ 9 ನಿಗಮಗಳನ್ನ ಪ್ರತ್ಯೇಕವಾಗಿ ನೀವು 50 ವರ್ಷಗಳಿಂದ ಅವು ಮುಂದುವರಿತಾನೆ ಬರ್ತಾ ಇದೆ. ಈಗ ಹೊಸದಾಗಿ ಬೇರೆ ನಿಗಮ ಪ್ರಾಧಿಕಾರಗಳು ಕೂಡ ರಚನೆ ಆಗಿರೋದ್ರಿಂದ ಅವುಗಳ ಒಳಗೆ ಇವನ್ನ ವಿಲೀನ ಮಾಡಿ ಅನ್ನುವಂತ ಒಂದು ಶಿಫಾರಸನ್ನು ಕೂಡ ಕೊಟ್ಟಿದೆ. ಹಾಗಾಗಿ ಸರ್ಕಾರ ಶೀಘ್ರವಾಗಿ ಇದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ ನೀತಿ. ಒಂದು ವೇಳೆ ಏನಾದ್ರೂ ಹಾಗೆ ಮಾಡಿದ್ದೆ ಆದ್ರೆ ಸುಮಾರು 15 ನಿಗಮ ಮಂಡಳಿಗಳು ಕ್ಲೋಸ್ ಆಗತ್ತೆ. ಅದರಲ್ಲಿ ಇರುವಂತಹ ಸಿಬ್ಬಂದಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅದಕ್ಕೆ ಪ್ರತ್ಯೇಕವಾಗಿ ವಾಹನಗಳು ಎಲ್ಲ TA DA ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಉಳಿತಾಯ ಆಗತ್ತೆ. ಕೋಟಿಗಟ್ಟಲೆ ಹಣ ಸರ್ಕಾರಕ್ಕೆ ಉಳಿತಾಯ ಆಗತ್ತೆ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.